ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಿನ್ನೆ ನಡೆದಂಥ ಜ ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ದು urban cooperative bank junior assistant ಸಂಬಂಧಪಟ್ಟಂಗೆ Constitution ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಕ್ವಶನ್ ಬಂದಿದ್ದು. ನಿಮ್ಮ ಕೋಆಪರೇಟಿವ್ ನೋಡ್ತಾ ಹೋಗೋಣ. ಫಿಫ್ಟಿಗೆ ಫಾರ್ಟಿ ಸಿಕ್ಸ್ ಕ್ವಶನ್ಸ್ ಬಂದಿದ್ದಾವೆ, ಫಾರ್ಟಿ ಸಿಕ್ಸ್ ಕ್ವಶನ್ಸ್ ಬಂದಿದ್ದಾವೆ. ಇನ್ನೂ ಡೆಪ್ತಾಗಿ ನಾನು ಹುಡ್ಕಕ್ಕೆ ಹೋಗಿಲ್ಲ, ಇನ್ನೂ ಡೆಪ್ತಾಗಿ ಹುಡ್ಕಕ್ಕೆ ಹೋಗಿಲ್ಲ. ಸರ್ಫೇಸಲ್ಲಿ ತೆಗೆದಿದ್ದಷ್ಟೇ, ಸರ್ಫೇಸಲ್ಲೇ ಅರ್ಜೆಂಟಲ್ಲಿ ತೆಗೆದಿದ್ದು, ತುಂಬ ಬ್ಯುಸಿ ಇದ್ದೀನಿ. ಸೊ ಆ ಟೈಮ್ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ತೆಗೆದಾಗಲೇ ಒಂದು ಫಾರ್ಟಿ ಸಿಕ್ಸ್ ಕ್ವಶನ್ವರೆಗೂ ಸಿಕ್ಕಿದ್ದಾವೆ. ನೋಟ್ಸಿಂದಲೇ ಫಾರ್ಟಿ ಸಿಕ್ಸ್ ಕ್ವಶನ್ ಸಿಕ್ಕಿದ್ದಾವೆ. ವಿತ್ ಪ್ರೂಫ್ ಹಾಕಿದ್ದೀವಿ, ವಿತ್ ವಿತ್ ಪ್ರೂಫ್ ನೋಟ್ಸ್ನೇ ಫೋಟೋ ಹೊಡೆದು ಹಾಕಿದ್ದೀವಿ, ವಿತ್ ಪ್ರೂಫ್ ಹಾಕಿದ್ದೀವಿ, ಚೆಕ್ ಮಾಡ್ಕೊಳ್ಳಿ. ಯಾರಿಗಾರು ನೋಟ್ಸ್ ಅವಶ್ಯಕತೆ ಇದ್ದರೆ, ಕೋಆಪರೇಟಿವ್ ನೋಟ್ಸ್ ಅವಶ್ಯಕತೆ ಇದ್ದರೆ ಈ ನಂಬರ್ಗೆ ಮೆಸೇಜ್ ಮಾಡಿ. ಈ ನೋಟ್ಸು ನಿಮ್ಮ ಎಲ್ಲ ಡಿ ಸಿ ಸಿ ಬ್ಯಾಂಕ್ ಆಗುತ್ತೆ. ಡಿ ಸಿ ಸಿ ಬ್ಯಾಂಕಲ್ಲಿ ಕೋಆಪರೇಟಿವ್ ಪೋರ್ಷನ್ ಇರುತ್ತಲ್ಲ, ಎಲ್ಲ ಕೋಆಪರೇಟಿವ್ಗೂ ಆಗುತ್ತೆ. ಎಲ್ಲ ಡಿ ಸಿ ಸಿ ಬ್ಯಾಂಕು, ಎಲ್ಲ ಕೆ ಎಮ್ ಎಫ್, ಎಲ್ಲ ಕೆ ಎಮ್ ಎಫ್, ಯಾವುದೇ K M F district wise K M F call ಮಾಡಿದ್ರೆ ಎಲ್ಲ ಡಿ ಸಿ ಸಿ ಬ್ಯಾಂಕ್ ಆಗುತ್ತೆ, ಕೆ ಎಮ್ ಎಫ್ ಆಗುತ್ತೆ. ಎಲ್ಲ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಸ್, ಎಲ್ಲ ಅರ್ಬನ್ ಅರ್ಬನ್ ಮತ್ತೆ ಮತ್ತೆ ರಿಪೀಟ್ ಮಾಡ್ತೇನೆ, ಎಲ್ಲ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಸು, ಪಟ್ಟಣ ಸಹಕಾರಿ ಬ್ಯಾಂಕ್ಗಳು ಅಂತ ಬರ್ತಾವಲ್ಲ, ಪಟ್ಟಣ ಸಹಕಾರಿ ಬ್ಯಾಂಕ್ಗಳು, ಒಟ್ಟಿನಲ್ಲಿ ಟೋಟಲ್ ಆಗಿ ಸಹಕಾರಿ, ಕ್ಲಿಯರ್ ಆಗಿ ಹೇಳ್ತಾ ಇದೀವಿ, it's very clear. ಸಹಕಾರಿ ಬ್ಯಾಂಕ್ ಅಂತ ಬರ್ತಾವಲ್ಲ, ಅದರಲ್ಲಿ ಕೋಆಪರೇಟಿವ್ ಸೆಕ್ಷನ್ ಯಾವುದಾದ್ರೂ ಇತ್ತು ಅಂದರೆ, ಕೋಆಪರೇಟಿವ್ ಪ್ಲಸ್ ಬ್ಯಾಂಕಿಂಗ್ ಸಿಲೆಬಸ್ ಇತ್ತು ಅಂದರೆ ಈ ನೋಟ್ಸು ಅದ್ಭುತವಾಗಿದೆ, ತಗೊಂಡು ಓದಿ, ತಗೊಂಡು ಓದಿ. ವಿತ್ ಪ್ರೂಫ್ ಹಾಕಿದೀವಿ, ಚೆಕ್ ಮಾಡ್ಕೊಳ್ಳಿ. Constitution ಇದೆ, ಕನ್ನಡ ಇದೆ, ಅಥೆಂಟಿಕೇಟೆಡ್ ಮೆಟೀರಿಯಲ್ ಇದೆ, ಯೂಸ್ ಮಾಡ್ಕೊಳ್ಳಿ. ಯಾರಿಗಾರು ಅವಶ್ಯಕತೆ ಇದ್ದರೆ, ನಾನು ವರ್ಡ್ ಯೂಸ್ ಮಾಡ್ತಾ ಇದ್ದೀನಿ, ಯಾರಿಗಾರು ಅವಶ್ಯಕತೆ ಇದ್ದರೆ ತಗೊಂಡು ಓದಿ, ಒಳ್ಳೇದಾಗಲಿ. ಅನ್ವಾಂಟೆಡ್ ಮೆಸೇಜಸ್ಸು, ಕಾಲ್ಸು ಯಾವುದೇ ಕಾರಣಕ್ಕೂ ಬೇಡ, ಓದ್ಕೊಳ್ಳಿ. ಕೆ ಇ ಎ ಕಾಲಾಗಿದೆ, ಅದೇ ಟೈಮ್ನ ಓದೋ ಕಡೆ ಯುಟಿಲೈಸ್ ಮಾಡ್ಕೊಳ್ಳಿ, ಒಂದಷ್ಟು ಮಾರ್ಕ್ಸ್ ಆದರೂ ರೈಸ್ ಆಗುತ್ತೆ, ವರ್ಕೌಟ್ ಆಗುತ್ತೆ. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಡ್ರಿ, ಇಲ್ಲೇ ಇದೆ. ಸಹಕಾರಿ ಸಂಘದ ಮುಖ್ಯ ಉದ್ದೇಶ ಏನು? ಸಹಕಾರಿ ಸಂಘದ ಮುಖ್ಯ ಉದ್ದೇಶ ಏನು? ಇಲ್ಲೇ ಇದೆ ನೋಡ್ರಿ, ಸದಸ್ಯರ ಪರಸ್ಪರ ಸಹಾಯ ಮತ್ತು ಕಲ್ಯಾಣ. ಇಲ್ಲೇ ಇದೆ, ಇದು ನೋಟ್ಸ್ ಇಂದ ತೆಗೆದಿರ್ತಕ್ಕಂಥದ್ದು. ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತೀನಿ. ಸಹಕಾರ ಸಂಘದ ಕಾಯ್ದೆ ಸಾವಿರದ ಒಂಬೈನೂರ ಹನ್ನೆರಡನ್ನ ಜಾರಿಗೊಳಿಸಿದವರು ಯಾರು? ಬ್ರಿಟಿಷ್ ಸರ್ಕಾರ. ಅವಾಗ ಇದ್ದಿದ್ದು ಬ್ರಿಟಿಷ್ ಸರ್ಕಾರ, ಬ್ರಿಟಿಷ್ ಭಾರತ ಸರ್ಕಾರ. ಇದರಲ್ಲಿದೆ ನೋಡ್ರಿ, ಯಾವಾಗ ಏನು ಎತ್ತ ಅಂತೆಲ್ಲ ಡೀಟೇಲ್ಸ್ ಇದೆ. ಇನ್ನು ಸಹಕಾರ ಸಂಘಗಳ ರಿಜಿಸ್ಟರ್ ನೇಮಿಸಲಾಗ್ತದೆ ರಾಜ್ಯ ಸರ್ಕಾರ. ಇಲ್ಲೇ ಐತೆ ನೋಡ್ರಿ, ರಾಜ್ಯ ಸರ್ಕಾರ. ನೋಟ್ಸಿಂದ ತೆಗೆದಿರ್ತದೆ, ನೈನ್ಟೀನ್ ಫಿಫ್ಟಿ ನೈನ್ ಆ್ಯಕ್ಟಿಂದ ತೆಗೆದಿರ್ತಕ್ಕಂಥದ್ದು ಇದು. ಇನ್ನು ಸಹಕಾರದ ಒಂದು ಮುಖ್ಯ ತತ್ವ ಏನಪ್ಪಾ ಅಂದರೆ ಇಲ್ಲೈತೆ ನೋಡ್ರಿ, ಒಬ್ಬ ವ್ಯಕ್ತಿಗೆ ಒಂದು ಮತ, ಒಬ್ಬ ಸದಸ್ಯನಿಗೆ ಒಂದು ಮತ, ಪ್ರಜಾಪ್ರಭುತ್ವ ವಿಧಾನ. ನೆಕ್ಸ್ಟ್ ನೋಟ್ಸಿಂದ ತೆಗೆದಿರೋದು ಇದು. ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಯಾವ ವರ್ಷದಲ್ಲಿ ಜಾರಿ ಆಯಿತು? Fifty nine. Next Karnataka ಸಹಕಾರ ಸಂಘ ಕರ್ನಾಟಕ ಕಾಯ್ದೆ ಅಡಿಯಲ್ಲಿ ರಿಜಿಸ್ಟರ್ಗೆ ಏನೇನು ಅಧಿಕಾರ ಇದಾವೆ ಅಂತ, ಸಂಘಗಳನ್ನ ನೋಂದಣಿ ಮಾಡೋ ಅಧಿಕಾರ ಇದೆ, ತನಿಖೆ ಮತ್ತು ಲೆಕ್ಕ ಪರಿಶೋಧನೆ ಮಾಡೋ ಅಧಿಕಾರ ಇದೆ, ನೋಂದಣಿ ರದ್ದುಗೊಳಿಸೋದು. ಮೂರು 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 ಆರ್ಟಿಕಲ್ ಬರ್ತವೆ, ಮೂರು ಸಬ್ ಸಪ್ರೇಟ್ ಆರ್ಟಿಕಲ್ ಬರ್ತವೆ. ಎಲ್ಲ ಆರ್ಟಿಕಲ್ ಡೀಟೇಲ್ಸು ಇದೆ, ಎಲ್ಲ ನೋಟ್ಸಲ್ಲಿ ಪ್ರತಿಯೊಂದು ಆರ್ಟಿಕಲ್ ಡೀಟೇಲ್ಸು ಇನ್ ಡೆಪ್ತ್ ಆಗಿದೆ. Nineteen fifty nine act notes ಮಾಡಿದೀವಲ್ಲ, ನೋಟ್ಸಲ್ಲಿದೆ, ಇಲ್ಲಿದೆ, ನೋಡ್ಕೊಳ್ಳಿ. ನೆಕ್ಸ್ಟು ಸಂಘವನ್ನು ರಚಿಸಲು ಅಗತ್ಯವಿರುವ ಕನಿಷ್ಠ ಎಷ್ಟು ಜನ ಇರಬೇಕು ಅಂತ ಹತ್ತು ಜನ.
ನೆಕ್ಸ್ಟ್ ರಾಷ್ಟ್ರೀಯ ಸಹಕಾರ ಅಭಿವೃದ್ಧಿ ನಿಗಮ ಎನ್ ಸಿ ಡಿ ಸಿ ಪ್ರಧಾನ ಕಚೇರಿ ನೋಡಿ, ಡೈರೆಕ್ಟಾಗಿ ತೆಗೆದಿರಿ ಎಂಟುನೂರ ಹತ್ತೊಂಬತ್ತನೇ ಕ್ವಶನ್ನು. ನೋಟ್ಸ್ ಯಾರ್ಯಾರು ತಗೊಂಡಿದ್ರೆ ಚೆಕ್ ಮಾಡ್ಕೋಬೋದು, ನವದೆಹಲಿ. ನೆಕ್ಸ್ಟ್ ಸಹಕಾರ ಸಂಘವು ತನ್ನ ಉಪ ಕಾನೂನುಗಳನ್ನು ಯಾರಿಂದ ಅನುಮೋದಿಸಲ್ಬೇಕು? ಇಲ್ಲೇ ಐತೆ ನೋಡ್ರಿ, ನಿಬಂಧಕ, ನೋಂದಣಾಧಿಕಾರಿ ಎಲ್ಲ ಒಂದೇ. ನೆಕ್ಸ್ಟ್ ಸಹಕಾರ ಸಂಘಗಳಿಗೆ ಹಣಕಾಸಿನ ಮುಖ್ಯ ಮೂಲ ಮುಖ್ಯ ಮೂಲ ಇಲ್ಲೇ ಐತೆ ನೋಡ್ರಿ. ಸಹಕಾರ ಸಂಘವೊಂದು ತನ್ನ ಸದಸ್ಯರಿಂದ, ಠೇವಣಿದಾರರಿಂದ, ಇತರ ವ್ಯಕ್ತಿಗಳಿಂದ ಷೇರು ಬಂಡವಾಳವನ್ನು ಸಂಗ್ರಹಿಸುತ್ತೆ. ಅದೇ ಮುಖ್ಯವಾದಂಥ ಮೂಲ ಅದೇನೇನೆ. ನೆಕ್ಸ್ಟ್ ಸಹಕಾರಿ ಸಂಘಗಳ ಲೆಕ್ಕ ಪರಿಶೋಧನೆಯನ್ನು ಇವ್ರು ನಡೆಸ್ತಾರೆ. ಯಾರು ನಡೆಸ್ತಾರಪ್ಪ ಅಂದ್ರೆ ಅಧಿಕೃತವಾದಂಥ ಲೆಕ್ಕ ಪರಿಶೋಧಕ, ಸಹಾಯಕ ಲೆಕ್ಕ ಪರಿಶೋಧಕರಿಂದ ಅನುಮೋದನೆಗೊಂಡಿರ್ತಕ್ಕಂಥ ಲೆಕ್ಕ ಪರಿಶೋಧಕರ ಪಟ್ಟಿಯಲ್ಲಿರ್ತಕ್ಕಂಥ ಸಂಸ್ಥೆ ಅವ್ರು ಅವ್ರು ಮಾಡ್ತಾರೆ. ನೆಕ್ಸ್ಟ್ ನೆಕ್ಸ್ಟ್ ಕರ್ನಾಟಕ ಕಾಯ್ದೆಯಲ್ಲಿ ವ್ಯವಸ್ಥಾಪಕ ಸಮಿತಿ ವ್ಯವಸ್ಥಾಪಕ ಸಮಿತಿ ಐದು ವರ್ಷ, ಆಡಳಿತ ಮಂಡಳಿ ಎಷ್ಟು ವರ್ಷ ಇರಬೇಕು? ಐದು ವರ್ಷ ಇರಬೇಕು. ನೆಕ್ಸ್ಟ್ ಯಾರಿಗೆ ವರದಿನ ಯಾರಿಗೆ ಸಲ್ಲಿಸಬೇಕು? ಸಹಕಾರಿ ಸಂಘದ ಲೆಕ್ಕ ಪರಿಶೋಧನಾ ವರದಿನ ಯಾರಿಗೆ ಸಲ್ಲಿಸಬೇಕು? ಇಲ್ಲೇ ಇದೆ ನೋಡ್ರಿ. ಪ್ರತಿಯೊಂದು ವಾರ್ಷಿಕ ವರದಿ, ಲೆಕ್ಕ ಪರಿಶೋಧನಾ, ಆರ್ಥಿಕ ತಖ್ತೆಗಳು ಎಲ್ಲ ಇದೆಲ್ಲ ಡೀಟೇಲ್ಸ್ನ ನೋಂದಣಾಧಿಕಾರಿ ಅಂದರೆ ನಿಬಂಧಕರಿಗೆ ಸಲ್ಲಿಸಬೇಕು, ರಿಜಿಸ್ಟರ್ಗೆ ಸಲ್ಲಿಸಬೇಕು. ನೆಕ್ಸ್ಟ್ ಸಹಕಾರ ಸಂಘದ ಅಂತಿಮ ಅಧಿಕಾರ ಯಾರಲ್ಲಿರುತ್ತೆ? ಡೈರೆಕ್ಟ್ ಕ್ವಶನ್ ಬಂದಿದೆ, ಇಲ್ಲಿ ನೋಡಿ, ಸರ್ವ ಸದಸ್ಯರ ಸಭೆಗಿರುತ್ತೆ. ಸಾಮಾನ್ಯ ಸಭೆ, ಸರ್ವ ಸದಸ್ಯ ಸಭೆ ಎರಡು ಒಂದೇನೆ. ನೆಕ್ಸ್ಟ್ ರಿಜಿಸ್ಟರ್ ಸಹಕಾರ ಸಂಘದ ನೋಂದಣಿಯನ್ನು ಕೆಳಗಿನ ಸಂದರ್ಭದಲ್ಲಿ ರದ್ದುಗೊಳಿಸಬಹುದು. ಇದು ಅಷ್ಟೇನೆ, ಸುಮಾರು ಕಡೆ ಬರ್ತೈತೆ. ಕಾರ್ಯ ಇಲ್ಲಿದೆ ನೋಡ್ರಿ, ಎಲ್ಲ ಈ ಡೀಟೇಲ್ಸ್ ಎಲ್ಲ ಫುಲ್ ಡೀಟೇಲ್ಸ್ ಓದ್ಕೊಳ್ರಿ. ಕಾರ್ಯನಿರ್ವಹಣೆ ಇಲ್ಲದೆ ಇದ್ರೆ, ಕಾಯ್ದೆ ವಿರುದ್ಧವಾಗಿ ವರ್ತಿಸಿದ್ರೆ, ಸಹಕಾರ ತತ್ವಗಳು ನಡೆಸ್ಕೊಂಡು ಎಲ್ಲ ಮೇಲಿನ ಎಲ್ಲ ಉದ್ದು ಇವು ಇವೆಂಟ್ಸ್ ನಡೆದ್ರೆ ಕ್ಯಾನ್ಸಲ್ ಮಾಡ್ಬೋದು. ನೆಕ್ಸ್ಟ್ ಕರ್ನಾಟಕ ಸಹಕಾರ ಕರ್ನಾಟಕ ಕಾಯ್ದೆ ಯಾವ ಸೆಕ್ಷನ್ ಅಡಿಯಲ್ಲಿ ಸಹಕಾರ ಸಂಘವನ್ನು ನೋಂದಣಿಯನ್ನು ರದ್ದುಗೊಳಿಸ್ಬೋದು ಅಂತ ಹೇಳಿದ್ದಾರೆ. ಇಲ್ಲ ಐತೆ ನೋಡ್ರಿ, ಸಮಾಪನೆ ಅಂತ ಐತೆ ನೋಡ್ರಿ, ಎಪ್ಪತ್ತೆರಡು. ನೆಕ್ಸ್ಟ್ ಕೆಳಗಿನ ತಿದ್ದುಪಡಿಗಳಿಗೆ ರಿಜಿಸ್ಟರ್ ಅನುಮೋದನೆ ಅಗತ್ಯವಿದೆ. ಎಲ್ಲ ಬೈಲ, ಲೆಕ್ಕಗಳು ಇದೆಲ್ಲ ಬರುತ್ತೆ, ಎಲ್ಲ ಪ್ರತಿಯೊಂದು ಬರುತ್ತೆ. ಇಲ್ಲಿ ಹಾಕಿದ್ದೀನಿ ನೋಡ್ರಿ, ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ದೀನಿ, ಎಲ್ಲ ಬರ್ತವೆ. ಬೈಲ ತಿದ್ದುಪಡಿಗೂ ಬೇಕು, ಲೆಕ್ಕಗಳು ಏನಾದ್ರು ಇದಾಗಿದ್ರು ಬೇಕು, ಷೇರುಗಳ ಮೂಲ್ಯ ಎಲ್ಲದಕ್ಕೂ ಬರುತ್ತೆ. ನೆಕ್ಸ್ಟ್ ಕರ್ನಾಟಕ ಸಹಕಾರ ಚುನಾವಣಾ ಆಯೋಗ ಕೆಳಗಿನ ಚುನಾವಣೆ ನಡೆಸುತ್ತೆ. ಇಲ್ಲ ಐತೆ ನೋಡ್ರಿ, ಕಾಯ್ದೆಯಲ್ಲಿನ ಎಲ್ಲ ಸಹಕಾರ ಸಂಘಗಳಿಗೆ ಎಲ್ಲ ಸಹಕಾರ ಸಂಘಗಳಿಗೂ ನಡೆಸುತ್ತೆ. ನೆಕ್ಸ್ಟ್ ಸಹಕಾರಿ ತತ್ವಗಳನ್ನು ಮೊದಲು ರೂಪಿಸಿದವರು ರಾಕ್ಡೆಲ್ ಪಯನಿಯರ್ಸ್. ನೆಕ್ಸ್ಟ್ ಸಹಕಾರ ಯೋಜನಾ ಸಮಿತಿ ಇಲ್ಲ ಐತೆ ನೋಡ್ರಿ, ನೈನ್ಟೀನ್ ಫಾರ್ಟಿ ಫೈವ್ನಲ್ಲಿ ಫಾರ್ಟಿ ಸಿಕ್ಸ್ನಲ್ಲಿ ಇದು ಆನ್ಸರ್ ತಪ್ಪ ರಾಂಗ್ ಕೊಟ್ಟಿದ್ದಾರೆ. ಫಾರ್ಟಿ ಆಕ್ಚುಲ್ ಆನ್ಸರ್ ಫಾರ್ಟಿ ಫೈವ್ನಲ್ಲಿ ಸಹಕಾರ ಯೋಜನಾ ಸಮಿತಿ ಅಥವಾ ಸರಯ ಸಮಿತಿ ಅಂತಲೂ ಕರೀತಾರೆ. ಇಲ್ಲೇ ಕೊಟ್ಟಿದ್ದಾರೆ ನೋಡ್ರಿ, ಸರಯ ಕಮಿಟಿ ಯಾವಾಗ ಸ್ಥಾಪಿಸಲಾಯಿತು ಅಂದರೆ ನಲವತ್ತೈದರಲ್ಲಿ ಸ್ಥಾಪಿಸಲಾಯಿತು, ವರದಿ ಕೊಟ್ಟಿದ್ದು ನಲವತ್ತಾರಲ್ಲಿ, ಗ್ರೇಸ್ ಆಗ್ಬೋದು ಮೋಸ್ಟ್ಲಿ ಅದು. ನೆಕ್ಸ್ಟ್ ಪ್ರಾಥಮಿಕ ಕೃಷಿ ಸಾಲ ಸಂಘಗಳು ಎಲ್ಲಿ ಕಾರ್ಯನಿರ್ವಹಿಸ್ತವಪ್ಪ ಅಂದ್ರೆ ಗ್ರಾಮ ಮಟ್ಟದಲ್ಲಿ. ಇಲ್ಲ ಐತೆ ನೋಡ್ರಿ, ಇಲ್ಲ ಐತೆ, ಓದ್ಕೊಳ್ರಿ, ಗ್ರಾಮ ಮಟ್ಟದಲ್ಲಿ. ನೆಕ್ಸ್ಟ್ ಕರ್ನಾಟಕ ರಾಜ್ಯ ಅಪೆಕ್ಸ್ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸ್ಥಾಪನೆ ಆಯಿತು. ಅಪೆಕ್ಸ್ ಅಂತೇಳಿ ಇದಾಗಿದ್ದು ಸಾವಿರದ ಒಂಬೈನೂರ ಹದಿನೈದರಲ್ಲಿ. ನೆಕ್ಸ್ಟ್.
ಭಾರತದಲ್ಲಿ ಸಹಕಾರ ಸಂಸ್ಥೆಗಳು ಈ ತತ್ವದ ಮೇಲೆ ಕಾರ್ಯನಿರ್ವಹಿಸ್ತವೆ. ಇಲ್ಲ ಐತೆ ನೋಡ್ರಿ, ಸ್ವಯಂ ಇಚ್ಛೆ ಸದಸ್ಯತ್ವ, ಯಾರು ಫೋರ್ಸ್ ಮಾಡಂಗಿಲ್ಲ ಅಂತ ಒಬ್ಬ. ಇಲ್ಲ ಐತೆ ನೋಡಿ, ಮುಕ್ತ ಸದಸ್ಯತ್ವ, ಮುಕ್ತ ಸದಸ್ಯತ್ವ ಯಾರು ಬೇಕಾದ್ರೂ ಹೋಗಿ ಅವ್ರಿಗೆ ಅವಶ್ಯಕತೆ ಇದ್ರೆ ತಗೋಬೋದು. ನೆಕ್ಸ್ಟ್, ಕರ್ನಾಟಕ ಕಾಯ್ದೆ ಅಡಿಯಲ್ಲಿ ರಿಜಿಸ್ಟರ್ಗೆ ಏನೇನು ಅಧಿಕಾರ ಇದೆ? ತನಿಖೆ ನಡೆಸೋದು, ಪರಿಶೀಲನೆ ನಡೆಸೋದು, ಸಮಿತಿ ಅಮಾನತು ಮಾಡ್ತಕ್ಕಂಥದ್ದು ಎಲ್ಲ ಅಧಿಕಾರ ಇದೆ, ಎಲ್ಲ ಇದೆ, ಡೀಟೇಲ್ಸ್ ಇದೆ, ಓದ್ಕೊಳ್ರಿ. ನೆಕ್ಸ್ಟ್, ಸಹಕಾರಿ ಸಂಘಗಳಿಗೆ ಸಂಬಂಧಿಸಿದ ವಿವಾದಗಳನ್ನು ಇವರಿಂದ ಇತ್ಯರ್ಥಪಡಿಸಲಾಗುತ್ತದೆ. ಇಲ್ಲೈತೆ ನೋಡ್ರಿ, ವಿವಾದಗಳ ಇತ್ಯರ್ಥ ಕಾಣಿಸ್ತಾ ಇದೆಯಲ್ಲ, ನೋಂದಣಾಧಿಕಾರಿ ಅಥವಾ ಆರ್ಬಿಟ್ರೇಟರ್ ಅಂತ ಹೇಳಿರ್ತಾರಲ್ಲ ಇವರು. ಸಹಕಾರ ಸಂಘಗಳಿಗೆ ಸಂಬಂಧಿಸಿದ ವಿವಾದಗಳ ಇತ್ಯರ್ಥ, ವಿವಾದಗಳ ಇತ್ಯರ್ಥ ಮಾಡ್ತಕ್ಕಂಥವ್ರು ನಿಮ್ಮ ನಿಬಂಧಕರು, ನಿಬಂಧಕರಿಗೆ ಸಲ್ಲಿಸತಕ್ಕದ್ದು. ನೆಕ್ಸ್ಟ್, ಸಹಕಾರಿ ಸಂಘದ ಲೆಕ್ಕ ಪರಿಶೋಧನಾ ಶುಲ್ಕವನ್ನು ಕೆಳಗಿನವರಿಗೆ ಪಾವತಿಸಬೇಕು. ಇಲ್ಲಿ ಕೇಳಿರೋದು ಸಹಕಾರಿ ಸಂಘದ ಲೆಕ್ಕ ಪರಿಶೋಧನಾ ಶುಲ್ಕವನ್ನ ಯಾರಿಗೆ ಪರಿ ಇದು ಕೊಡ್ಬೇಕಪ್ಪ ಅಂದ್ರೆ ಯಾವ ಲೆಕ್ಕ ಪರಿಶೋಧಕ ಬಂದಿರ್ತಾನೆ ಅವನು ಕೊಡ್ಬೇಕು. ಸಹಕಾರಿ ಸಂಘದ ಲೆಕ್ಕ ಪರಿಶೋಧಕನಿಗೆ ಅಥವಾ ಲೆಕ್ಕ ಪರಿಶೋಧನಾ ಫರ್ಮಿಗೆ ಪಾವತಿಸಬೇಕಾದ ಸಂಭಾವನೆಯನ್ನು ಕ್ಲಿಯರ್ ಆಗಿ ಹೇಳಿದರೆ ಲೆಕ್ಕ ಪರಿಶೋಧಕನಿಗೆ. ನೆಕ್ಸ್ಟ್, ಸಹಕಾರಿ ಸಂಘದ ಸಂವಿಧಾನ ಯಾವ ಪಟ್ಟಿಯಲ್ಲಿ ನಿಯಂತ್ರಿಸಲ್ಪಡುತ್ತದೆ? ರಾಜ್ಯ ಪಟ್ಟಿ. ಇಲ್ಲ ಐತೆ ನೋಡಿ, ಡೈರೆಕ್ಟ್ ಕ್ವಶನ್ ಬಂದೈತೆ, ಇಲ್ಲ ಐತೆ ನೋಡಿ, ಫೋರ್ ನೈಂಟಿ ಏಯ್ಟ್. ಇದು ಅಷ್ಟೇ. ಸಂಘಗಳ ಕಾಯ್ದೆ ಎಲ್ಲಿಂದ ಜಾರಿಗೆ ಬಂದಿರುತ್ತೆ? ಇಲ್ಲ ಐತೆ ನೋಡಿ, ಎಲ್ಲ ಮಾರ್ಕ್ ಮಾಡಿದ್ದೀನಿ. ನೆಕ್ಸ್ಟ್, ಸಹಕಾರ ಸಂಘಗಳ ವಿಲೀನವನ್ನು ಯಾರು ಆದೇಶಿಸ್ಬೋದಪ್ಪ ಅಂದ್ರೆ ನೋಂದಣಾಧಿಕಾರಿ. ಇಲ್ಲ ಐತೆ ನೋಡಿ, ವಿಲೀನತೆ, ವಿಲೀನತೆ ಇವುಗಳಿಗೆ ರಿಜಿಸ್ಟರ್ ಅನುಮತಿ ಕಡ್ಡಾಯ. ನೆಕ್ಸ್ಟ್, ಲೆಕ್ಕ ಪರಿಶೋಧನೆ, ಲೆಕ್ಕ ಪರಿಶೋಧನೆ ಅರವತ್ತ್ಮೂರು, ಆರ್ಟಿಕಲ್ ಅರವತ್ತ್ಮೂರು. ನೆಕ್ಸ್ಟ್, ರಿಜಿಸ್ಟರ್ ಅವರ ವಿಚಾರಣಾ ವರದಿಯನ್ನು ಕೆಳಗಿನ ಅವಧಿಯಲ್ಲಿ ಪೂರ್ಣಗೊಳಿಸಬೇಕು. ಇಲ್ಲಿ ಕೇಳಿರೋದು ಸದರಿ ವಿಚಾರಣೆಯನ್ನು ಹನ್ನೆರಡು ತಿಂಗಳ ಒಳಗಡೆ ಪೂರ್ಣಗೊಳಿಸಿ ವರದಿ ಸಲ್ಲಿಸಬೇಕು. ಮತ್ತೆ ಆರು ತಿಂಗಳ ಅವಧಿಗೆ ನಿಬಂಧಕರು ಅದನ್ನು ಎಕ್ಸ್ಟೆನ್ಷನ್ ಮಾಡ್ಬೋದು ಅಂತ ಮಾಡೋ ಅಥಾರಿಟಿ ನಿಬಂಧಕರಿಗೆ ಇರುತ್ತೆ. ಆರು ತಿಂಗಳು ಎಕ್ಸ್ಟೆನ್ಷನ್, ಹನ್ನೆರಡು ತಿಂಗಳೊಳಗೆ ಆಗಿಲ್ಲ ಅಂದ್ರೆ ಮತ್ತೆ ಆರು ತಿಂಗಳು ಎಕ್ಸ್ಟೆನ್ಷನ್ ಮಾಡ್ಬೋದು, ಒಟ್ಟು ಹದಿನೆಂಟು ತಿಂಗಳು ಟೈಮ್ ತಗೋಬೋದು ಅಂತ ಇದೆ. ಬಟ್ ಇಲ್ಲಿ ಕೇಳಿರೋದು ರಿಜಿಸ್ಟರ್ ಅವರ ವಿಚಾರಣಾ ವರದಿಯನ್ನು ಕೆಳಗಿನ ಅವಧಿಯೊಳಗೆ ಪೂರ್ಣಗೊಳಿಸಬೇಕು. ವಿಚಾರಣಾ ವರದಿಯನ್ನು ಪೂರ್ಣಗೊಳಿಸಿ ವರದಿ ಸಲ್ಲಿಸೋದು ಹನ್ನೆರಡು ತಿಂಗಳು ಒಳಗಡೆನೆ ಸಲ್ಲಿಸಬೇಕು. ನೆಕ್ಸ್ಟ್, ಸಹಕಾರ ಸಂಘಗಳ ಕಾಯ್ದೆ ಸಾವಿರದ ಒಂಬೈನೂರ ಹನ್ನೆರಡು ಯಾವ ಕಾಯ್ದೆಯನ್ನು ಬದಲಾಯಿಸ್ತಪ್ಪ ಅಂದ್ರೆ ಸಹಕಾರ ಸಂಘಗಳ ಕ್ರೆಡಿಟ್ ಕ್ರೆಡಿಟ್ ಸಹಕಾರ ಕ್ರೆಡಿಟ್ ಸಂಘಗಳ ಕಾಯ್ದೆ ನೈನ್ಟೀನ್ not four ಇಲ್ಲಿದೆ ನೋಡಿ. ನೆಕ್ಸ್ಟ್, ಕರ್ನಾಟಕ ಕಾಯ್ದೆ ಯಾವ ವಿಭಾಗದ ಅಡಿಯಲ್ಲಿ ರಿಜಿಸ್ಟರ್ ಮೇಲ್ವಿಚಾರಣೆ ಅಧಿಕಾರ ನೀಡಲಾಗಿದೆ? ಎಲ್ಲೈತೆ ನೋಡ್ರಿ, ಮೇ ನಿಬಂಧಕರಿಂದ ಮೇಲ್ವಿಚಾರಣೆ ಅರವತ್ನಾಲ್ಕು, ಮೇಲ್ವಿಚಾರಣೆ ಅರವತ್ನಾಲ್ಕು ಇಲ್ಲ ಐತೆ ನೋಡ್ರಿ, ವಿಚಾರಣೆ ನಡೆಸ್ತಕ್ಕಂಥದ್ದು. ನೆಕ್ಸ್ಟ್, ಸಹಕಾರಿ ತರಬೇತಿ ಮತ್ತು ಶಿಕ್ಷಣವನ್ನು ಇವರಿಂದ ಉತ್ತೇಜಿಸಲಾಗ್ತದೆ, ಎನ್ ಸಿ ಯು ಐ ಇಲ್ಲ ಐತೆ ನೋಡ್ರಿ. ನೆಕ್ಸ್ಟ್, ಭಾರತದಲ್ಲಿ ಮೊದಲ ಕ್ರೆಡಿಟ್ ಸ ಭಾರತದ ಮೊದಲ ಸಹಕಾರಿ ಕ್ರೆಡಿಟ್ ಸೊಸೈಟಿಯನ್ನು ಎಲ್ಲಿ ಸ್ಥಾಪಿಸಲಾಯಿತು? ಡೈರೆಕ್ಟ್ ಕ್ವಶನ್ ಬಂದೈತೆ, ಇಲ್ಲ ಐತೆ ನೋಡಿ, ಕಣಗಿನಾಡು ಇಲ್ಲ ಐತೆ ನೋಡ್ರಿ. ನೆಕ್ಸ್ಟ್, ರಿಜಿಸ್ಟರ್ ಸಹಕಾರಿ ಮಂಡಳಿಯನ್ನು ಕೆಳಗಿನ ಯಾವ ಸಂದರ್ಭದಲ್ಲಿ ರದ್ದುಗೊಳಿಸ್ಬೋದು? ಚುನಾವಣೆ ವಿಳಂಬ ಮಾಡಿದ್ರು ರದ್ದುಗೊಳಿಸ್ಬೋದು, ದುರುಪಯೋಗ ಆದರೆ, ವಂಚನೆ ಆದರೆ, ಎಲ್ಲ ಈ ಡೀಟೇಲ್ಸ್ ಇಲ್ಲಿದೆ, ನೋಡ್ಕೊಳ್ರಿ. ನೆಕ್ಸ್ಟ್, ತೊಂಬತ್ತೇಳನೇ ಸಂವಿಧಾನಕ್ಕೆ ತಿದ್ದುಪಡಿ ನೈನ್ ಬಿ ಇಲ್ಲ ಐತೆ ನೋಡ್ರಿ, ಇಲ್ಲ ಐತೆ ನೋಡ್ರಿ, ಇಲ್ಲ ಐತೆ. ಇದು ಇದು ಬಂದೈತೆ ನಿಮ್ಮ ಬೇರೆ ಬೇರೆ ಎಕ್ಸಾಮ್ಸಲ್ಲಿ, ಇಲ್ಲ ಐತೆ ನೋಡ್ರಿ ನೈನ್ ಬಿ. ನೆಕ್ಸ್ಟ್, ಸಹಕಾರಿ ಲೆಕ್ಕ ಪರಿಶೋಧನೆ ಉದ್ದೇಶ. It's a common sense question. ವಂಚನೆ ಪತ್ತೆ ಹಚ್ಚೋದು, ಹಣಕಾಸು ಶಿಸ್ತು ಕಾಯ್ದುಕೊಳ್ಳೋದು, ನಿರ್ವಹಣಾ ಪರಿಮಾಣ ಕಾರ್ಯ ಪರಿಶೀಲನೆ ಮಾಡ್ತಕ್ಕಂಥದ್ದು ಮೇಲೆ ಎಲ್ಲಾನು. ನೆಕ್ಸ್ಟ್, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ಕೆಳಗಿನಂತೆ ಕಾರ್ಯನಿರ್ವಹಿಸುತ್ತೆ. ಕರ್ನಾಟಕ ರಾಜ್ಯ ಮಹಾಮಂಡಳಿ ನಿಯಮಿತ ಯಾವ ರೀತಿ ಕಾರ್ಯನಿರ್ವಹಿಸ್ತಪ್ಪ ಅಂದ್ರೆ ಇದೊಂದು ಉತ್ತುಂಗ ಶೃಂಗ. ಇದನ್ನ ಇಂಗ್ಲೀಷಲ್ಲಿ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದೊಂದು ಶ್ರೇಷ್ಠ ಪ್ರತಿನಿಧಿ ಸಂಸ್ಥೆ ಅಂತ ಇದೆ. ಇಂಗ್ಲೀಷ್ನಲ್ಲಿ ಗೊತ್ತಾದ್ರೆ ಅಪೆಕ್ಸ್ ಅಂತಾನೆ ಬರುತ್ತೆ, ಚೆಕ್ ಮಾಡ್ಕೊಳ್ಳಿ. ಇಲ್ಲ ಐತೆ ನೋಡ್ರಿ, ಅಪೆಕ್ಸ್ ರೆಪ್ರೆಸೆಂಟೆಡ್ ಬೈ ಬಾಡಿ ಇಲ್ಲೇ ಐತೆ ನೋಡ್ರಿ ಇಂಗ್ಲೀಷಲ್ಲಿ, apex represented by body. Next, ಸಹಕಾರಿ ಲೆಕ್ಕ ಪರಿಶೋಧನಾ ಕೈಪಿಡಿಯನ್ನು ಯಾರಿಂದ ಯಾರಿಗೆ ನೀಡಲಾಗುತ್ತೆ? ನೋಂದಣಾಧಿಕಾರಿ. ಇದು ಕಾಮನ್ ಸೆನ್ಸ್, ತುಂಬ common sense. C A G ಅಲ್ಲ, ಆರ್ ಬಿ I ಅಲ್ಲ, ನಬಾರ್ಡ್ ಅಲ್ಲ, ಯಾವುದೂ ಆಗಕ್ಕೆ ಸಾಧ್ಯನೇ ಇಲ್ಲ. ಸಿಂಪಲ್, ತುಂಬ ಸಿಂಪಲ್ ಕ್ವಶನ್ ಇದು. ನೆಕ್ಸ್ಟ್, ಸಹಕಾರಿ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯನ್ನು ಹೀಗೆ ಕರೀತಾರೆ? ಸಿ ಒ ಅಂತೇಳಿ ಕರೀತಾರೆ. ಸಿಂಪಲ್ ಕ್ವಶನ್ ಇದನ್ನು, ತುಂಬಾ ಸಿಂಪಲ್ಲು. ನೋಟ್ಸ್ ಅಲ್ಲಿ ಇದಾವೆ, ಒಳಗಡೆ ಹೋದ್ರೆ ಇದಾವೆ. ಇನ್ನು ಆಡಿಟ್ ಪ್ರಮಾಣ ಪತ್ರ ಏನಕ್ಕೆ ಅಂದ್ರೆ ಖಾತೆಗಳ ನಿಖರ ಮತ್ತು ನಿಜವಾದ ಸ್ಥಿತಿ ತಿಳಿಸ್ಲಿಕ್ಕೆ ಇದು ಇದಾವೆ. ಹುಡುಕ್ಬೇಕು ಒಳಗಡೆ, in depth question question answers ಅಲ್ಲಿ ಇದಾವೆ ಇದು. ಆಡಿಟ್ ಪ್ರಮಾಣ ಪತ್ರವು ಏನು ಉಲ್ಲೇಖಿಸ್ಬೇಕಪ್ಪ ಅಂದ್ರೆ ಖಾತೆಗಳ ನಿಖರ ಮತ್ತು ನಿಜವಾದಂಥ ಸ್ಥಿತಿ, ಏನ್ ಸಿಚುಯೇಷನ್ ಇದೆ ಅದನ್ನ. ನೆಕ್ಸ್ಟ್, ಸಹಕಾರ ಸಂಘಗಳ ಕಾಯ್ದೆ ನೈನ್ಟೀನ್ ಏಯ್ಟಿ ಫೋರ್ ತಿದ್ದುಪಡಿ ಪ್ರಜಾಪ್ರಭುತ್ವ ನಿಯಂತ್ರಣವನ್ನು ಬಲಪಡಿಸೋದು. ನಿಮ್ಮ ಕೆ ಎ ಎಕ್ಸಾಮಿನೇಷನ್ ಇದರಲ್ಲಿ ಬ್ಯುಸಿ ಇದ್ದೀವಿ, ನೋಟ್ಸ್ ಪ್ರಿಪ್ರೇಷನಲ್ಲೇ ಬ್ಯುಸಿ ಇದ್ದೀವಿ. ಕೆ ಎಗೆ ಕೊರಿಯರ್ಸ್ ರೆಡಿ ಮಾಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಯಿತು, ಇನ್ನು ಬಿಡ್ ಬಿಡೋದು ಡಿಲೇ ಆಯಿತು. ಫಾರ್ಟಿ ಫೈವ್ ಪ್ಲಸ್ ಕ್ವಶನ್ಸ್ ಬಂದಿದ್ದಾವೆ, ಫಾರ್ಟಿ ಫೈವ್ ಪ್ಲಸ್ ಕ್ವಶನ್ಸು ಬಂದಿದ್ದಾವೆ. ನಿಮ್ಮ ಬೆಂಗಳೂರು ಸಿಟಿ ಕೋಆಪರೇಟಿವ್ ಅಷ್ಟೇ ತುಂಬ ಅದ್ಭುತವಾಗಿ ವರ್ಕ್ ಆಗಿದೆ. ಹಿಂದೆ ಎಲ್ಲ ಔಟ್ ಆಫ್ ಔಟ್ ಬರ್ತಾಯಿತ್ತು, ಔಟ್ ಆಫ್ ಔಟ್ ಬಂದಿದ್ದಾವೆ. ನಿಮ್ಮ ಮಂಡ್ಯ ಒಂದು ಕ್ವಶನ್ ಏನೋ ಹೋಗಿತ್ತೇನೋ ಅಷ್ಟೇ, ಮಂಡ್ಯದಲ್ಲಿ ಒಂದೇ ಒಂದು, ಚಿಕ್ಕಮಗಳೂರು ಅಷ್ಟೇ ತುಂಬ ಹೈಯೆಸ್ಟ್ ಕ್ವಶನ್ಸ್ ಇದಾಗಿದ್ದು. ವಿತ್ ಪ್ರೂಫ್ ಹಾಕಿದ್ದೀವಿ, ಚೆಕ್ ಮಾಡ್ಕೋಬೋದು. ಫಾರ್ಟಿ ಫೈವ್ ಪ್ಲಸ್ ಕ್ವಶನ್ಸು ಬಂದಿದ್ದಾವೆ, ಫಾರ್ಟಿ ಫೈವ್ ಪ್ಲಸ್ ಬಂದಿದ್ದಾವೆ. ಯೂಸ್ ಮಾಡ್ಕೊಳ್ಳಿ, ಯುಟಿಲೈಸ್ ಮಾಡ್ಕೊಳ್ಳಿ. ಇನ್ನೇನಾದ್ರು ಇನ್ನು ನಮ್ಮಲ್ಲಿ ಅವೈಲಬಲ್ ಇರ್ತಕ್ಕಂಥ notes cooperative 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 plus banking plus nineteen fifty nine act plus three thousand question bank ಇದೆ. ಅದಷ್ಟು ಸೇರಿ ಎಪ್ಪತ್ತೈದು ಮಾರ್ಕ್ಸು ಬರುತ್ತೆ. ಪ್ಲಸ್ ಕನ್ನಡ ಇದೆ, ಕನ್ನಡ ಐವತ್ತು ಮಾರ್ಕ್ಸ್ಗೆ ಇರುತ್ತೆ. ಪ್ಲಸ್ ನಿಮ್ಮ Constitution ಇದೆ, ಇಪ್ಪತ್ತೈದು ಮಾರ್ಕ್ಸ್ಗೆ ಇರುತ್ತೆ, ಇಪ್ಪತ್ತೈದು ಮಾರ್ಕ್ಸ್ಗೆ ಇರುತ್ತೆ. ತೊಗೊಂಡು ಓದಿ, ಈಗಲಿಂದನೇ ತೊಗೊಂಡು ಓದಿ. ಯಾರ್ಯಾರು ಓದ್ತಾ ಇದ್ದೀರಾ, ಯಾರ್ಯಾರು ಓದ್ತಾ ಇದ್ದೀರಾ ಕೋಆಪ್ರೇಟಿವ್ ಎಕ್ಸಾಮ್ಸ್ಗೆ, ಅರ್ಬನ್ ಕೋಆಪ್ರೇಟಿವ್ ಆಗಲಿ ಯಾವುದೇ ಕೋಆಪ್ರೇಟಿವ್ ಎಕ್ಸಾಮ್ಸ್ಗೆ ಓದ್ತಾ ಇದ್ರು ಸರಿ, ತೊಗೊಂಡು ಓದಿ, ಈಗಲಿಂದನೇ ಓದಿ. ಎಕ್ಸಾಮ್ ಕಾಲದಾಗ ಓದೋದು ಒಳ್ಳೆಯ ಸ್ಟ್ರಾಟಜಿ ಯಾವುದೇ ಕಾರಣಕ್ಕೂ ಅಲ್ಲ, ಯಾವುದೇ ಕಾರಣಕ್ಕೂ ಅಲ್ಲ. ಎಕ್ಸಾಮ್ ಕಾಲಾದ್ಮೇಲೆ ಓದಿ ನಾವು ಜಯಿಸ್ಕೋತೀವಿ ಅನ್ನೋ ಬದಲು ಈಗಲಿಂದನೇ ಅಚ್ಚುಕಟ್ಟಾಗಿ ಓದಿ. ಕೋಆಪರೇಟಿವ್ ಬ್ಯಾಂಕ್ ಕೆ ಎಮ್ ಎಫ್ಗೆ ಓದ್ತೀನಿ ಅಂತಕ್ಕಂಥವ್ರು ಈಗಲಿಂದನೇ ತಗೊಂಡು ನೀಟ್ ಪ್ರಿಪ್ರೇಷನ್ ಆಗಿ, ಅಚ್ಚುಕಟ್ಟಾಗಿ ಪ್ರಿಪ್ರೇಷನ್ ಆಗಿ. ಮೆಟೀರಿಯಲ್ ಹೆವಿ ಮೆಟೀರಿಯಲ್ ಇದೆ. ಹದಿನೈದು ದಿನ ಒಂದು ವಾರದಲ್ಲೆಲ್ಲ ಓದಿ ಮುಗಿಸೋದು ತುಂಬ ಕಷ್ಟ, ತುಂಬ ಕಷ್ಟ. ಜಾಸ್ತಿ ಇದೆ ಮೆಟೀರಿಯಲ್, ಜಾಸ್ತಿ ಇದೆ. ತಗೊಳ್ಳಿ, ಕೂತ್ಕೊಂಡು ಓದಿ. ಒಂದು ಟೂ ತ್ರೀ ಮಂತ್ಸ್ ಆದ್ರೂ ತೊಗೊಳುತ್ತೆ ನಿಮ್ಗೆ ಕಂಪ್ಲೀಟ್ ಮಾಡಲಿಕ್ಕೆ. ಟೂ ತ್ರೀ ಮಂತ್ಸ್ ರಿವಿಷನ್ಸ್ಗೆಲ್ಲ ಟೂ ತ್ರೀ ಮಂತ್ಸ್ ಬೇಕೇ ಬೇಕು. ಕಾಲಾಗೋಕ್ಕೂ ಅದಕ್ಕೂ ಸರೋಗುತ್ತೆ. ಯಾರು ಇಂಟ್ರೆಸ್ಟೆಡ್ ಇದ್ದರೆ ತೊಗೊಂಡು ಓದಿ, ಒಳ್ಳೇದಾಗಲಿ. ಸೊ ಇನ್ನೇ ಇನ್ಯಾವ್ದಾದ್ರು ವಿಡಿಯೋಸ್ ಇದ್ದರೆ ನೆಕ್ಸ್ಟ್ ಇದರಲ್ಲಿ ಬರ್ತೀನಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.